ಸ್ನೇಹಿತರೆ, ನೀವು ದೇವರ ಪೂಜೆ ಮಾಡುವಾಗ ಇಂತಹ ಘಟನೆ ನಡೆದರೆ ನಿಮಗೆ ದೇವರು ಒಲಿದಿದ್ದಾನೆ ಎಂದು ಅರ್ಥ. ದೇವರನ್ನು ಪೂಜಿಸುವ ಸಮಯದಲ್ಲಿ ನಮಗೆ ಆಗುವ ಕೆಲವೊಂದು ಅನುಭವಗಳು ಅಥವಾ ಜರುಗುವ ಕೆಲವೊಂದು ಘಟನೆಗಳನ್ನು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ದೇವರು ನಮಗೆ ಒಲಿದಿದ್ದಾನೆ ಎಂಬುದಾಗಿದೆ. ದೇವರ ಪೂಜೆಯನ್ನು ಮಾಡುವಾಗ ಯಾವೆಲ್ಲ ಘಟನೆಗಳು ಕಂಡುಬಂದರೆ ಅದು ಶುಭ ಹಾಗೂ ಮಂಗಳಕರ ಸೂಚನೆ. ನಿಮಗೂ ದೇವರ ಪೂಜೆ ಮಾಡುವಾಗ ಹೀಗೆಲ್ಲ ಆಗಿರಬಹುದೇ? ದೇವರ ಆಶೀರ್ವಾದವನ್ನು ಕೋರಿ ನಾವು ಪ್ರತಿನಿತ್ಯವೂ ದೇವರ ಪೂಜೆಯನ್ನು ಮಾಡುತ್ತಲೇ ಇರುತ್ತೇವೆ. ದೇವರು ನಾವು ಪೂಜಿಸಿದಾಕ್ಷಣ ಅವನ ಬಳಿ ಬೇಡಿಕೆಯನ್ನಿಟ್ಟಾಗ ತಕ್ಷಣವೇ ಅವನು ಅದನ್ನು ಈಡೇರಿಸುತ್ತಾನೆ. ತಕ್ಷಣ ನಮಗೆ ಅವನು ಅದನ್ನು ತಕ್ಷಣ ನಮ್ಮ ಪೂಜೆಯನ್ನು ಒಪ್ಪಿಕೊಳ್ಳುತ್ತಾನೆ ಎಂದರ್ಥವಲ್ಲ. ದೇವರನ್ನು ಒಲಿಸಿಕೊಳ್ಳುವುದು ತುಂಬಾ ಕಠಿಣ. ಒಂದು ವೇಳೆ ದೇವರು ನಮಗೆ ಒಲಿದಿದ್ದರೆ, ಅವರ ಆಶೀರ್ವಾದವನ್ನು ನೀಡಲು ಬಯಸಿದರೆ ಕೆಲವೊಂದು ಸೂಚನೆಗಳನ್ನು ನಮಗೆ ನೀಡುತ್ತಾನೆ. ನಿಮಗೂ ದೇವರನ್ನು ಪೂಜಿಸುವಾಗ ಈ ಸೂಚನೆಗಳು ಸಿಕ್ಕರೆ ನಿಮ್ಮ ಜೀವನ ಪಾವನವಾಗುವುದು ಎಂದರ್ಥ. ಮನೆಗೆ ಪಂಡಿತರ ಆಗಮನ. ನೀವು ದೇವರ ಪೂಜೆಯನ್ನು ಮಾಡುತ್ತಿರುವ ಸಮಯದಲ್ಲಿ ಪಂಡಿತರು, ಸಂತರು, ಯೋಗಿಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಅದನ್ನು ಅತ್ಯಂತ ಶುಭ ಹಾಗೂ ಮಂಗಳಕರವೆಂದು ಹೇಳಲಾಗಿದೆ. ನಾವು ಬ್ರಾಹ್ಮಣರನ್ನು, ಪಂಡಿತರನ್ನು ಅಥವಾ ಸಂತರನ್ನು ಪೂಜನೀಯ ಭಾವನೆಯಿಂದ ನೋಡುತ್ತೇವೆ. ಅಂತಹ ಸಂದರ್ಭದಲ್ಲಿ ಅವರು ನಾವು ಪೂಜೆಯನ್ನು ಮಾಡುವಾಗ ಮನೆಗೆ ಬಂದರೆ ಅದು ಶುಭ ಸೂಚಕವಾಗಿದೆ. ಇಂಥವರು ಮನೆಗೆ ಬಂದಾಗ ಅವರನ್ನು ಖಾಲಿ ಕೈಯಲ್ಲಿ ಯಾವಾಗಲೂ ಕಳಿಸಬೇಡಿ. ಅವರಿಗೆ ನಿಮ್ಮ ಕೈಯಲ್ಲಾದಷ್ಟು ದಾನವನ್ನು ನೀಡಿ ಕಳುಹಿಸಬೇಕು. ಮನೆಗೆ ಧಾನ್ಯಗಳ ಆಗಮನ. ನೀವು ದೇವರ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಆಹಾರ ಧಾನ್ಯಗಳು ಅಥವಾ ಆಹಾರ ಪದಾರ್ಥಗಳು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಅದು ಮಂಗಳಕರ ಸೂಚನೆಯಾಗಿದೆ. ಮನೆಯವರೇ ಆಗಿರಬಹುದು ಅಥವಾ ಹೊರಗಿನವರೇ ಆಗಿರಬಹುದು. ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಧಾನ್ಯಗಳನ್ನು ಅಥವಾ ಆಹಾರವನ್ನು ಹಿಡಿದುಕೊಂಡು ನಿಮ್ಮ ಮನೆಯನ್ನು ಪ್ರವೇಶಿಸಿದರೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ನಿಮಗೆ ಒಲಿದಿದ್ದಾಳೆ ಎಂದರ್ಥ. ಇದರಿಂದ ಭವಿಷ್ಯದಲ್ಲಿ ನಿಮ್ಮ ಮನೆಯು ಧನಧಾನ್ಯದಿಂದ ತುಂಬಿಕೊಂಡಿರುತ್ತದೆ ಎಂದರ್ಥ.
ದೇವರ ದೀಪ ಪೂಜೆಯಲ್ಲಿ ದೇವರ ದೀಪಕ್ಕೆ ಹೆಚ್ಚಿನ ಮಹತ್ವವಿದೆ. ನಾವು ಪೂಜೆಯನ್ನು ಮಾಡುವಾಗ ದೇವರ ದೀಪ ಇದ್ದಕ್ಕಿದ್ದಂತೆ ಆರಿ ಹೋದರೆ ಅದನ್ನು ಹೇಗೆ ಅಶುಭವೆಂದು ಪರಿಗಣಿಸಲಾಗುತ್ತದೆಯೋ ಹಾಗೆ ದೇವರ ದೀಪ ಶಾಂತವಾಗಿ ಉರಿಯುತ್ತಿದ್ದರೆ, ದೀಪದ ಅಗ್ನಿಯು ಹೂವಿನ ಆಕಾರದಲ್ಲಿ ಕಾಣಿಸಿದರೆ ಅದು ನಮಗೆ ದೇವರು ನೀಡುತ್ತಿರುವ ಶುಭ ಸಂಕೇತವಾಗಿದೆ. ದೇವರ ಮುಡಿಯಿಂದ ಹೂ ಬೀಳುವುದು ದೇವರು ನಮಗೆ ಆಶೀರ್ವದಿಸಿದ್ದಾನೆ ಎಂಬುದನ್ನು ಸೂಚಿಸುವ ಇನ್ನೊಂದು ಸೂಚನೆ ಎಂದರೆ ದೇವರು ನೀಡಿರುವ ಪ್ರಸಾದವಾಗಿದೆ. ದೇವರಿಗೆ ಮನವು ಕೂಡ ಒಂದು. ದೇವರ ಪೂಜೆಯ ಸಮಯದಲ್ಲಿ ದೇವರ ಮುಡಿಯಲ್ಲಿ ಇಟ್ಟು ಹೂವು ಅಥವಾ ದೇವರಿಗೆ ಅರ್ಪಿಸಿದ ಹೂವು ಕೆಳಗೆ ಬಿದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ನೀವು ಮನಸ್ಸಿನಲ್ಲಿ ಯಾವುದೋ ಒಂದು ಸಂಕಲ್ಪವನ್ನಿಟ್ಟುಕೊಂಡು ದೇವರನ್ನು ಪ್ರಾರ್ಥಿಸುವಾಗ ಹೂವು ಬಿದ್ದರೆ ಆ ಸಂಕಲ್ಪ ಶೀಘ್ರದಲ್ಲಿ ಈಡೇರುತ್ತದೆ ಎಂಬುದಾಗಿದೆ. ಈ ರೀತಿ ಬಿದ್ದ ಹೂವನ್ನು ಪುನಃ ದೇವರಿಗೆ ಅರ್ಪಿಸದಿರಿ. ಅದನ್ನು ನೀವು ಮುಡಿಯಲ್ಲಿಟ್ಟುಕೊಳ್ಳಬಹುದು ಅಥವಾ ನಿಮ್ಮ ಬಳಿ ಇಟ್ಟುಕೊಳ್ಳಬಹುದು. ನೀವು ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಹಸುಗಳು ಮನೆಯ ಹೊರಗಿನಿಂದ ಕೂಗಿದರೆ ಅದನ್ನು ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಗೋಮಾತೆಯಲ್ಲಿ 33 ಕೋಟಿ ದೇವತೆಗಳು ನೆಲೆಸಿದ್ದಾನೆ ಎನ್ನುವ ನಂಬಿಕೆಯಿದೆ. ಹಾಗೂ ನಾವು ಗೋವುಗಳನ್ನು ತಾಯಿಗೆ ಹೋಲಿಸುತ್ತೇವೆ. ಗೋವುಗಳು ಪೂಜೆಯ ಸಮಯದಲ್ಲಿ ಮನೆಗೆ ಬರುವುದು, ಮನೆಯ ಬಾಗಿಲಲ್ಲಿ ಕೂಗುವುದು ಶುಭವಾಗಿದೆ. ಈ ರೀತಿ ಪೂಜೆ ಮಾಡುವಾಗ ಅಥವಾ ಇನ್ನಾವುದೇ ಸಮಯದಲ್ಲಿ ಗೋವುಗಳು ನಿಮ್ಮ ಮನೆಗೆ ಬಂದರೆ ಅವುಗಳಿಗೆ ತಿನ್ನಲು ಏನಾದರೂ ಆಹಾರವನ್ನು ನೀಡಿ. ಪೂಜೆಯನ್ನು ಮಾಡುವಾಗ ಬೆಳಿಗ್ಗೆ ಗೋಧೂಳಿ ಲಗ್ನ ಮತ್ತು ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ, ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ಪೂಜೆ ಮಾಡುವುದು ತುಂಬ ಒಳ್ಳೆಯದು. ಪೂಜೆ ಮಾಡುವಾಗ ನಿಮ್ಮ ಮನೆಯಲ್ಲಿ ಏನಿದೆಯೋ ಏನಾದರೂ ಆಹಾರವನ್ನು ಇಟ್ಟು, ಫಲ ವಸ್ತುವನ್ನು ಇಟ್ಟು ಪೂಜಿಸಿದರೆ ತುಂಬ ಒಳ್ಳೆಯದು. ದೇವರ ಪೂಜೆ ಮಾಡುವಾಗ ಕಣ್ಣೀರು ಹಾಕಬಾರದು. ಒಳ್ಳೆಯ ಮನಸ್ಸಿನಿಂದ ಭಗವಂತನನ್ನು ಪ್ರಾರ್ಥಿಸಿಕೊಂಡರೆ ಭಗವಂತ ಒಳ್ಳೆಯದನ್ನೇ ಮಾಡುತ್ತಾನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.